ಚಿಕ್ಕಣ್ಣ ಒಳ್ಳೆ ಒಳ್ಳೆ ಸೂಪರ್ ಸ್ಟಾರ್ ಸ್ಯಾಂಡಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಮಸ್ತಾಗಿದೆ ಫಿಲಮ್, ಒಳ್ಳೆ ಕಾಮಿಡಿ ಇದೆ. ಈ ಫಿಲಮಲ್ಲಿ ಚಿಕ್ಕಣ್ಣ, ಪ್ರಭಾಸ್, ಅಲ್ಲು ಅರ್ಜುನ್ ಅಣ್ಣರ್ದು ಎಲ್ಲ ಥರ ಕಾಮಿಡಿ ಮಾಡಿದ್ದಾರೆ. ಅಷ್ಟೇ ಆ್ಯಕ್ಟಿಂಗ್ ಚೆನ್ನಾಗಿದೆ ಅವ್ರದ್ದು. ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಫಿಲಮ್. ಎಲ್ಲೂ ಬೇಜಾರಾಗ, ಪಕ್ಕಾ ಪೈಸಾ ವಸೂಲ್ ಮೂವಿ. ಎಲ್ಲ ಬಂದು ಥಿಯೇಟರ್ ಫಿಲಮ್ ನೋಡಿ. ಮತ್ತು 5 ನಿಮಿಷ ಕೂಡ ಫಿಲಮ್ ಎಲ್ಲೂ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿದೆ. ಏನು ಅಧ್ಯಕ್ಷ ನೋಡಿದ್ದೀರಾ, ಅದು ಡಬಲ್ ಇದೆ. ಈ ಫಿಲಮ್ದು ಅಲ್ಟಿಮೇಟು, ಒಳ್ಳೆ ಕಾಮಿಡಿ, ಮಸ್ತ್ ಮನೋರಂಜನೆ, ಪಕ್ಕಾ ಪೈಸಾ ವಸೂಲ್ ಮೂವಿ. ಎಲ್ಲ ಬಂದು ಥಿಯೇಟರ್ ಫಿಲಮ್ ನೋಡಿ, ಸೂಪರ್ ಆಗಿದೆ. ಮಾತಾಡೋಣ.
ಬ್ರದರ್, ಇವಾಗ ತಾನೇ ಉಪಾಧ್ಯಕ್ಷ ಅಂತ ಒಂದು ಸಿನಿಮಾ ನೋಡ್ಕೊಂಬಂದೆ. ಸಿನಿಮಾ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂದರೆ, ನಮ್ಮ ಕನ್ನಡ ಚಿತ್ರದಲ್ಲಿ ಯಾರ್ಯಾರು ಹೀರೋಗಳೆಲ್ಲರೂ ಅವರೇ, ಅವ್ರದ್ದೆಲ್ಲ ಒಂದೊಂದು ಆ್ಯಕ್ಟಿಂಗ್ ಶೇಡ್ಗಳನ್ನ ತೋರಿಸ್ಕೊಂಡು ತುಂಬಾ ಚೆನ್ನಾಗಿ ಉಪಾಧ್ಯಕ್ಷ ಬಂದಿದೆ. ಅಧ್ಯಕ್ಷಕ್ಕಿಂತ ಉಪಾಧ್ಯಕ್ಷ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ನಮ್ಮ ಶರಣ್ ಅವ್ರು ಎಂಟ್ರಿ ಕೊಡ್ತಾರೆ, ಅದು ಮಾತ್ರ ಸೈಕ್ ಎಂಟ್ರಿ ಅಂತಲೇ ಹೇಳ್ಬೋದು. ಪಿಕ್ಚರ್ ಮೇಜರ್ ಕಾಮಿಡಿ ಆ್ಯಕ್ಟಿಂಗು. ನಮ್ಮ ಚಿಕ್ಕಣ್ಣವರು ಬೇರೆ ಬೇರೆ ಬೇರೆದಲ್ಲಿ ಬೇರೆ ಸಿನಿಮಾದಲ್ಲಿ ಬರೀ ಸೈಡ್ ಆ್ಯಕ್ಟಿಂಗ್ ಒಂದು 20 ನಿಮಿಷ 40 ನಿಮಿಷ ಇದ್ಬಿಟ್ಟು ಹೋಗ್ತಾರೆ. ಈ ಸಿನಿಮಾದಲ್ಲಿ A to Z ನಮ್ಮ ಚಿಕ್ಕಣ್ಣವರು ಎಲ್ಲ. ಈಗಿನ ಕಾಲದಲ್ಲಿ ಹಳ್ಳಿ ಲವ್ವೇ ಬೆಸ್ಟು ಗುರು. ಈ ಬಸ್ ಈಗ ಬೆಂಗಳೂರು ಲವ್ ಹೆಂಗಾಗ್ಬಿಟ್ಟೈತೆ ಅಂದರೆ, ಬೆಂಗಳೂರಿನಲ್ಲಿ ಇವತ್ತು ಬಸ್ ಸ್ಟಾಪ್ ಇದ್ದಂಗೆ ಇವತ್ತು ಈ ಬಸ್ ಹತ್ತು ಅಂದರೆ ನಾಳೆ ಕೆಂಪು ಬಸ್ಸು, ನಾಳೆ ನೀಲಿ ಬಸ್, ಆ ಥರ ಚೇಂಜ್ ಮಾಡ್ತಾರೆ. ಆದರೆ ಹಳ್ಳಿ ಲವ್ ಹಂಗಲ್ಲ, ತುಂಬ ಒಂದು ನೀಟಾಗಿ ಮೂಡ್ ಬಂದು ಎಲ್ಲೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ವಿಷಯದಲ್ಲಿ ಖುಷಿ ಪಡ್ತಾರಲ್ಲ, ಒಬ್ರು ಮನಸ್ಸು ಒಬ್ರಿಗೆ ಅರ್ಥ ಆಗುತ್ತಲ್ಲ, ಅದೇ ಹಳ್ಳಿ ಲವ್. ಈ ಸಿನಿಮಾದ ಆ ಥರ ತೋರಿಸಿದ್ದಾರೆ. ಈ ಸಿನಿಮಾ ಒಂದು ಹೇಳ್ಬೇಕಂದ್ರೆ ಎಕ್ಸ್ಟ್ರಾರ್ಡಿನರಿ, ಮಾತಾಡೋಕ್ಕಾಗ್ತಿಲ್ಲ. ಕಾಮಿಡಿಲಿ ಫಸ್ಟ್ ಸಿನಿಮಾ ಅಂತಲೇ ಹೇಳ್ಬೋದು. ಇದು ನಮ್ಮ 2024ರಲ್ಲಿ ಫಸ್ಟು ಕಾಮಿಡಿ ಸಿನಿಮಾ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಉಪಾಧ್ಯಕ್ಷಂಗೆ ನಮ್ಮ ಉಮಾಪತಿ ಸರ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೋದು.
ಮತ್ತು ಒಳ್ಳೆ ಡ್ಯಾನ್ಸ್ ಮಾಡಿ ಚಿಕ್ಕಣ್ಣ, ಡ್ಯಾನ್ಸ್ ಒಂದು ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸೂಪರ್ ಸ್ಟಾರ್ ಪಕ್ಕ ಮುಂದಕ್ಕೆ ಐತಾರೆ.
ಉಪಾಧ್ಯಕ್ಷ ಟೀಮ್ಗೆ ಆಲ್ the best.
ನೋಡ್ಕೊಂಡೆ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. 3 ಅವರ್ ಅದು ಹೆಂಗೆ ಥಿಯೇಟ್ರಲ್ಲಿ ಕೂತ್ಕೊಂಡ ಗೊತ್ತಾಗಿಲ್ಲ. ಆ ಥರ ಒಂದು ಕಾಮಿಡಿ ಇದೆ, ಎಮೋಷನ್ಸ್ ಇದೆ. ಮತ್ತು ಈ ಸಿನಿಮಾದಲ್ಲಿ ನೋಡ್ತಾ ಉಪಾಧ್ಯಕ್ಷ ಏನಕ್ಕೆ ನೋಡ್ಬೇಕಂದ್ರೆ, sandalwood ಪ್ರತಿಯೊಬ್ಬ ಹೀರೋನು ಈ ಸಿನಿಮಾದಲ್ಲಿ ನೋಡ್ತೀರಾ. ಯಶ್ ಬಾಸ್ ಆಗಿರ್ಬೋದು, ಕಿಚ್ಚ ಸುದೀಪ್ ಆಗಿರ್ಬೋದು, ನಮ್ಮ ಡಿ ಬಾಸ್ ಆಗಿರ್ಬೋದು, ಪ್ರತಿಯೊಬ್ಬ ಧ್ರುವ ಸರ್ಜಾ ಆಗಿರ್ಬೋದು, ಪ್ರತಿಯೊಬ್ಬ ಹೀರೋನು ಉಪಾಧ್ಯಕ್ಷ ಸಿನಿಮಾದಲ್ಲಿ ಒಟ್ಟಿಗೆ ನೋಡ್ತೀರಾ. ಆ ಥರ ಒಂದು ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಚಿಕ್ಕಣ್ಣ. ಪ್ರತಿಯೊಬ್ಬರದು ನೀಟಾಗಿ ತೋರಿಸವ್ರೆ. ಮತ್ತು ಈ ಸಿನಿಮಾದಲ್ಲಿ ತುಂಬಾ ಒಂದು ಲವ್ ಸ್ಟೋರಿ. ಈ ಥರ ಸಿನಿಮಾ ಚಿಕ್ಕಣ್ಣ ಮಾಡ್ತಾರೆ ಅಂತಲೇ ಅನ್ಕೊಂಡಿರ್ಲಿಲ್ಲ. ಅವ್ರು ಇಷ್ಟು ದಿನ ಕಾಮಿಡಿ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ, ಕಾಮಿಡಿ ಮಾಡ್ಕೊಂಡೇ ಸಿನಿಮಾನ ಮಾಡ್ತಾಯಿದ್ರು. ಬಟ್ ಈ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದಾರೆ, ಅದು ತುಂಬಾ ಖುಷಿ. ನಮ್ಮಂಥ ಎಷ್ಟೋ ಬಡವ್ರ ಮನೆ ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೇಕು. ಒಬ್ಬ ಸಾಮಾನ್ಯ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಇವತ್ತು ಗಾಂಧಿನಗರದಲ್ಲಿ ಕಟ್ಔಟ್ ಹಾಕ್ಸ್ಕೊಂಡಿದ್ದಾನೆ. ಅದು ನಿಜವಾಗ್ಲೂ ಸಾಮಾನ್ಯವಾದ ಕೆಲಸ ಅಲ್ಲ ಸರ್. ನಿಜವಾಗ್ಲೂ hats off Chikkanna, all the best. ಇದೇ ಥರ ಇದು ಒಂದು ಸಿನಿಮಾ ಅಲ್ಲ ಅಣ್ಣ, 100 ಸಿನಿಮಾ ನೀನು ಮಾಡಬೇಕು ಅಂತ ಆ ದೇವ್ರು ನಿಮ್ಗೆ ಆಶೀರ್ವಾದ ಕೊಡಲಿ ಅಂತ ಕೇಳ್ಬೋದು.